ಮಹಾಪ್ರಸಾದ ಜನನಿ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರಾ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆ ಮುಂದೆ ಅಥವಾ ಮನೆ ಹಿಂದೆ ಆಗಿರ್ಬೋದು, ಅಥವಾ ಬಾಲ್ಕನಿಯಲ್ಲಾಗಿರ್ಬೋದು, ಅಥವಾ ಎಲ್ಲಾದರೂ ಒಂದು ಕಡೆ ನೋಡೋದಕ್ಕೆ ಕಾಣಸಿಗುವಂತಹ ಈ ಒಂದು ತುಳಸಿ ಮಾತೆ, ತುಳಸಿ ಗಿಡವನ್ನು ಹಚ್ಚ ಹಸಿರಾಗಿ ಯಾವ ರೀತಿ ಬೆಳೆಸೋದು, ಮತ್ತು ಸ್ವಲ್ಪ ಎತ್ತರವಾಗಿ ಯಾವ ರೀತಿಯಾಗಿ ಬೆಳೆಸೋದು, ಆರೋಗ್ಯವಾಗಿ ಹೇಗೆ ನೋಡ್ಕೊಳ್ಳೋದು ಈ ಒಂದು ಗಿಡವನ್ನು, ಮತ್ತು ಯಾವುದೇ ಥರ ಕೀಟಗಳ ಕಾಟ ಇಲ್ಲದೆ ಹೆಲ್ತಿಯಾಗಿ ಆರೋಗ್ಯವಾಗಿ ಈ ಒಂದು ತುಳಸಿ ಗಿಡನ ಯಾವ ರೀತಿಯಾಗಿ ಬೆಳೆಸೋದು ಅಂತ ಈ ವಿಡಿಯೋ ಮೂಲಕ ನೋಡೋಣ. ನಮಸ್ಕಾರ ಎಲ್ರಿಗೂ, welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಕ್ವಶನ್ಸು, ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಡೌಟ್ಸ್ ಇದ್ದರೂ ಕೂಡ ತಿಳಿಸಿ, ಅದಕ್ಕೆ ಆನ್ಸರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಮ್ಮನೇಲಿರುವಂಥ ಈ ಒಂದು ತುಳಸಿ ಗಿಡವನ್ನು ಇಷ್ಟು ಆರೋಗ್ಯವಾಗಿ, ಇಷ್ಟು ಹಸಿರಾಗಿ ನಾನು ಬೆಳೆಸೋದಕ್ಕೆ ಏನೇನು ಕ್ರಮಗಳನ್ನ ತಗೊಂಡೆ, ಯಾವ ರೀತಿ ಫಾಲೋ ಮಾಡ್ತೀನಿ ಈ ತುಳಸಿ ಗಿಡನ ಬೆಳೆಸೋದಕ್ಕೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿವತ್ತು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿರುವಂಥ ತುಳಸಿ ಪಾಟು ಗಿಡ ಹೂವುಗಳನ್ನೆಲ್ಲ ಬಿಟ್ಟು ಅದು ಬೀಜ ಕೂಡ ಆಗಿತ್ತು ಆಲ್ರೆಡಿ, ಅದು ಒಣಗಿತ್ತು. ಇನ್ನೊಂದು 2 ಡೇಸ್ ಬಿಟ್ಟಿದ್ರೆ ಅಲ್ಲೇ ಗಿಡದಲ್ಲೇ ಒಡೆದು ಬೀಜ ಎಲ್ಲ ಕೆಳಗಡೆ ಬಿದ್ದು ಹಾಳಾಗ್ತಿತ್ತು. ಹಾಗಾಗಿ ಇವತ್ತು ಅದನ್ನೆಲ್ಲ ಕಟ್ ಮಾಡಿ ತೆಗೆದಿಟ್ಕೊಂಡು ಮತ್ತೆ ಅದನ್ನು ಪಾಟಲ್ಲಿ ಹಾಕಿದ್ರೆ ಗಿಡಗಳನ್ನ, ತುಳಸಿ ಗಿಡಗಳನ್ನ ಬೆಳೆಸ್ಬೋದು, ನಾವೇ ಮನೆಯಲ್ಲಿ ಬೆಳೆಸ್ಕೋಬೋದು ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಏನು ಬೀಜಗಳೆಲ್ಲ ಬೇಡ ಅಂತ ಅನಿಸಿದ್ರೆ ಅದು ಮೊಗ್ಗಲ್ಲಿ ಹೊಡಿತಾ ಇರುತ್ತೆ ನೋಡಿ ಸ್ಟಾರ್ಟಿಂಗಲ್ಲಿ ಸ್ಟೇಜಲ್ಲೇ, ಆ ಮೊಗ್ಗಲ್ಲೇ ಅದನ್ನು ತೆಗೆದು ಹಾಕಿದ್ರೆ ಈ ಥರ ಹೂಗಳು ಬಿಡೋದು ಅದೆಲ್ಲ ಏನೂ ಬರೋದಿಲ್ಲ, ಗಿಡ ನೀಟಾಗಿ ಬೆಳೀತಾ ಹೋಗುತ್ತೆ ಹಸಿರಾಗಿ. ಮತ್ತು ಈ ಥರ ತುಳಸಿ ಗಿಡದ ಎಲೆಗಳು ಅಥವಾ ಈ ಥರ ಮೊಗ್ಗು ಬೀಜ ಏನಾದರೂ ತೆಗಿಬೇಕಾದ್ರೆ ಮಧ್ಯಾಹ್ನ ಟೈಮು ಅದನ್ನು ಮಾಡೋದಕ್ಕೆ ಹೋಗಬಾರ್ದು. ಬೆಳಿಗ್ಗೆ ಅಥವಾ ಸಾಯಂಕಾಲ ಟೈಮು ಹೊತ್ತು ಮುಳುಗೋಕ್ಕಿಂತ ಮುಂಚೆನೇ, ಕತ್ಲಾಗೋಕ್ಕಿಂತ ಮುಂಚೆ ಒಂದು 4ರಿಂದ 5:30 6 ಗಂಟೆ ಒಳಗೆ ಈ ಕೆಲಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮಧ್ಯಾಹ್ನ ಟೈಮ್ ಮಾಡೋದು ಕೂಡ ಅಷ್ಟು ಒಳ್ಳೆಯದಲ್ಲ. ಮತ್ತು ಭಾನುವಾರ ಯಾವುದೇ ಥರ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ದಿನಗಳಲ್ಲಿ ಕೂಡ ತುಳಸಿ ಗಿಡನ ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಾಕಿ ದಿನಗಳಲ್ಲಿ ಯಾವುದೇ ವಾರ ಆಗಿರ್ಬೋದು, ಭಾನುವಾರ ಬಿಟ್ಟು ಬೇರೆ ವಾರಗಳಲ್ಲಿ ತುಳಸಿ ಗಿಡನ ಕಟ್ ಮಾಡ್ಬೋದು ಅಥವಾ ಎಲೆಗಳನ್ನ ಕಿತ್ಕೋಬೋದು ದೇವ್ರ ಪೂಜೆಗೆ ಏನಕ್ಕಾದರೂ. ಆದರೆ ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಕೂಡ ತೆಗಿಯೋಕೆ ಹೋಗಬಾರ್ದು. ಮತ್ತು ಭಾನುವಾರ ನೀರು ಕೂಡ ಹಾಕಬಾರ್ದು ಅಂತ ಹೇಳ್ತಾರೆ. ಅವತ್ತು ಉಪವಾಸ ಇರುತ್ತೆ, ತುಳಸಿ ಮಾತೆ ಉಪವಾಸ ಇರ್ತಾರೆ. ಹಾಗಾಗಿ ಭಾನುವಾರ ತುಳಸಿ ಮಾತೆಗೆ ನೀರು ಕೂಡ ಹಾಕಬಾರ್ದು ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಮತ್ತು ಇಲ್ಲಿ ಎಲ್ಲ ನಾನು ತಿಳಿಸ್ಕೊಡ್ತಾ ಇರೋಂಥ ಮಾಹಿತಿಗಳು ನನಗೆ ತಿಳಿದಿರೋ ಮಟ್ಟಿಗೆ ಅಷ್ಟೇ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲನೂ ಕೂಡ ಕರೆಕ್ಟು, ಇದು ಸರಿ, ಇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನನಗೆ ತಿಳಿದಿರೋ ಒಂದಷ್ಟು ಕೆಲವೊಂದು ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಮತ್ತು ಇನ್ನೊಂದು ಏನಂದರೆ, ಈ ತುಳಸಿ ಗಿಡದಲ್ಲಿ ಎಲೆ ಅಥವಾ ಏನಾದರೂ ಒಂದು ಕಟ್ ಮಾಡಬೇಕಾದ್ರೆ ಕೈಯಿಂದ ಈ ಥರ ಜಿವುಟೋಕ್ಕಿಂತ ಈ ಥರ ಸೀಸರ್ ಕತ್ತರಿಯನ್ನು ಉಪಯೋಗಿಸ್ಕೊಂಡು ಕಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೈಯಿಂದ ಉಗುರಿಂದ ಯಾವುದೇ ಥರ ಗಿಡಗಳನ್ನ ಚಿವುಟಬಾರ್ದು. ಅದು ಎಲೆಗಳನ್ನ ಕೀಳುವಾಗಿರ್ಬೋದು, ಮೊಗ್ಗುಗಳನ್ನ ತೆಗೆಯುವಾಗಿರ್ಬೋದು, ಕೈಯಿಂದ ಯಾವುದೇ ಕಾರಣಕ್ಕೂ ಚಿವುಟೋದನ್ನು ಕಡಿಮೆ ಮಾಡಬೇಕು. ಅಕಸ್ಮಾತಾಗಿ ಒಂದೊಂದು ಸರಿ ಮಾಡಿದ್ರೆ ನಡೆಯುತ್ತೆ, ಪದೇ ಪದೇ ಅದೇ ಕೆಲಸ ಮಾಡಬಾರ್ದು. ಈ ಥರ ಕತ್ತರಿಯಿಂದ ಕಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ತುಳಸಿ ಗಿಡನ ಹೊಸದಾಗಿ ಹಾಕೋರು ಇರ್ತಾರಲ್ಲ, ಆಗ ಹೊಸದಾಗಿ ಹಾಕುವಾಗ ಯಾವುದೇ ಕಾರಣಕ್ಕೂ ಒಂದು ತುಳಸಿ ಗಿಡನ ಮಾತ್ರ ಹಾಕೋದಕ್ಕೆ ಹೋಗ್ಬಾರ್ದು. ಜೊತೆಯಲ್ಲಿ ಜೋಡಿ ತುಳಸಿ ಗಿಡನ ತೊಗೊಂಡು ಬಂದು ಹಾಕಬೇಕಾಗತ್ತೆ. ಎರಡು ಎರಡು ತುಳಸಿ ಗಿಡಗಳನ್ನ, ಎರಡೆರಡು ತುಳಸಿ ಗಿಡನ ತೊಗೊಂಡು ಬಂದು ಪಾಟ್ನಲ್ಲಿ ಅಥವಾ ಎಲ್ಲಿ ಹಾಕ್ಬೇಕು ಅಂದ್ಕೊಂಡಿರ್ತೀವಿ ಅಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು. ಒಂದು ತುಳಸಿ ಗಿಡನ ಹಾಕೋದಕ್ಕಿಂತ ಜೊತೆಯಲ್ಲಿ ಜೋಡಿ ತುಳಸಿ ಗಿಡನ ಹಾಕಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಪ್ರತಿ ಸತಿ ಈ ಥರ ಜಾಸ್ತಿ ಮೊಗ್ಗನ್ನೆಲ್ಲ ಬಿಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಬೆಳೀತಾ ಇರುತ್ತೆ ನೋಡಿ, ಆಗಲೇ ಕಟ್ ಮಾಡಿ ತೆಗೆದ್ಕೊಬಿಡ್ತೀನಿ ಪೂಜೆ ಟೈಮಲ್ಲಿ ಬೆಳಿಗ್ಗೆನೆ. ಈ ಸರಿ ನಾನು ಬೇಕಂತಾನೆ ಬಿಟ್ಟಿದ್ದೆ, ಅದು ಬೀಜ ಎಲ್ಲ ಹಾಗೆ ಮತ್ತೆ ಪಾಟ್ನಲ್ಲಿ ಹಾಕಿ ಬೆಳೆಸೋಣ, ಮಳೆಗಾಲದಷ್ಟರಲ್ಲಿ ಬೆಳ್ಕೊಳ್ಳುತ್ತೆ ಅಂತೇಳಿ ನಾನೇ ಬಿಟ್ಟಿದ್ದೆ. ಈ ಸರಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲನೂ ಕೂಡ ಬೀಜಗಳಾಗಿದೆ ಅಂತ ಹೇಳಿ. ಎಲ್ಲನೂ ಕೂಡ ಈ ಥರ ಕತ್ತರಿಯಿಂದ ತೆಕ್ಕೊಂಡಿದ್ದೀನಿ. ಎಲ್ಲ ಬೀಜಗಳನ್ನು ಕಟ್ ಮಾಡಿ ತೆಕ್ಕೊಂಡ ಮೇಲೆ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಕಾಣ್ತಾ ಇದೆ. ಇನ್ನು ಇದು ನಮ್ಮನೆಯಲ್ಲಿರೋ ತುಳಸಿ ಗಿಡ, ಇದು ತುಂಬ ಹಳೇದು, ಅಂದರೆ ಒಂದು 3-4 ಇಯರ್ಸೇ ಆಗಿದೆ ನಾನು ಈ ಗಿಡನ ಹಾಕಿ. ಆದರೂ ಕೂಡ ನೋಡ್ತಾ ಇರ್ಬೋದು ಇನ್ನೂ ಎಷ್ಟು ಹಸಿರಾಗಿದೆ ಅಂತ ಹೇಳಿ. ಒಂದು 3ರಿಂದ 4 ವರ್ಷನೇ ಆಗಿದೆ. ಇನ್ನು ಈ ಕಟ್ ಮಾಡಿ ತೆಗೊಂಡಿರೋಂಥ ಬೀಜಗಳನ್ನೆಲ್ಲನೂ ಕೂಡ ನಾನು ಈಗಲೇ ಪಾಟಲ್ಲಿ ಚೆಲ್ಕೊಬಿಡ್ತೀನಿ, ಅಂದರೆ ಹಾಕ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಪೂರ್ತಿಯಾಗಿ ಒಣಗಿ ಚೆನ್ನಾಗಿ ರೆಡಿಯಾಗಿದ್ದಾವೆ ಬೀಜಗಳು ಹಾಕೋದಕ್ಕೆ. ಈ ಥರ ಕೈಯಿಂದನೇ ಈ ಥರ ಅದನ್ನು ಇದು ಮಾಡಿದ್ರೆ ಪೂರ್ತಿಯಾಗಿ ಎಲ್ಲನೂ ಬಂದ್ಬಿಡುತ್ತೆ ನಮಗೆ ಅದು ತುಳಸಿ ಗಿಡದ ಬೀಜಗಳು. ಇಲ್ಲಾಂದರೆ ಹಾಗೆ ಕೂಡ ಹಾಕೋಬೋದು, ಇಲ್ಲಾಂದರೆ ಈ ಥರ ಎಲ್ಲ ಬೀಜಗಳನ್ನ ತೆಕ್ಕೊಂಡು ಹಾಕಿದ್ರೆ ಇನ್ನೂ ಚೆನ್ನಾಗಿ ಸ್ವಲ್ಪ ಬೇಗನೆ ಗಿಡಗಳೆಲ್ಲ ಬರ್ತವೆ ಅಂತಲೇ ಹೇಳ್ಬೋದು. ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬ್ಲ್ಯಾಕಾಗಿ ಬೀಜಗಳೆಲ್ಲ ಕಾಣ್ತಾ ಇದೆ ಅಂತೇಳಿ. ಈಗ ಈ ಬೀಜಗಳನ್ನ ಪಾಟ್ನಲ್ಲಿ ಮಣ್ಣಲ್ಲಿ ಹಾಕಿದ್ರೆ ಒಂದು 15 to 20 days ಒಳಗಡೆನೆ ಎಷ್ಟು ಚೆನ್ನಾಗಿ ಗಿಡಗಳು ಬೆಳೆದಿರ್ತವೆ ಅಂದರೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹೊರಗಡೆಯಿಂದ ನರ್ಸರಿಯಿಂದ ತುಳಸಿ ಗಿಡನ ತೊಗೊಂಡು ಬರೋದನ್ನೇ ಮರ್ತು ಬಿಡ್ತೀರಾ. ಇದೇ ಥರನೇ ನೀವೇ ಮನೆಯಲ್ಲಿ ಗಿಡಗಳನ್ನ, ತುಳಸಿ ಗಿಡಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ. ನೋಡ್ತಾ ಇರ್ಬೋದು ಇದೇ ತುಳಸಿ ಬೀಜಗಳು. ಇವನ್ನ ಹಾಕಿದ್ರೆ ಗಿಡಗಳು ಆರಾಮಾಗಿ ಆರೋಗ್ಯವಾಗಿ ಬೆಳ್ಕೊತವೆ.
ಈಗ ನಾನು ಉಳಿದಿರೋಂಥ ಎಲ್ಲನೂ ಕೂಡ ಇದೇ ರೀತಿ ಕೈಯಿಂದ ಉಸುಕಿ ಅದನ್ನು ನೀಟಾಗಿ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಕಸ ಬೇರೆ, ಬೀಜಗಳು ಬೇರೆ, ಆ ಥರ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಈಗ ಬೀಜಗಳನ್ನ ಹಾಕೋದಕ್ಕೆ ಮುಂಚೆ ಇದನ್ನ ಪಾಟನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಕ್ಲೀನ್ ಅಂದರೆ ಆ ಥರ ಏನಿಲ್ಲ, ಗಂಧದ ಕಡ್ಡಿದು ಕಡ್ಡಿ ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಹೊರಗಡೆ ತೆಗೆದು ಮಣ್ಣನ್ನು ಸ್ವಲ್ಪ ಸಡಿಲ ಮಾಡ್ಕೋಬೇಕಾಗುತ್ತೆ. ಅದು ಸ್ವಲ್ಪ ನೀರು ಹಾಕಿ ಹಾಕಿ ಗಟ್ಟಿಯಾಗಿ ಕೂತ್ಕೊಬಿಟ್ಟಿರುತ್ತೆ ನೋಡಿ, ಅದ್ರ ಮೇಲೆ ಬೀಜಗಳನ್ನ ಹಾಕಿದ್ರೆ ಅದು ಸರಿಯಾಗಿ ಬೆಳ್ಕೊಂಡು ಬರಲ್ಲ ಬೀಜಗಳು. ಹಾಗಾಗಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡ್ಕೋಬೇಕು ಮತ್ತು ಅದರಲ್ಲಿರೋ ಕಸ ಕಡ್ಡಿನೆಲ್ಲ ಹೊರಗಡೆ ತಕ್ಕೋಬೇಕು. ಮತ್ತು ಇನ್ನೊಂದು ಏನಂದರೆ, ಈಗ ಪೂಜೆ ಮಾಡಿ ತುಳಸಿ ಗಿಡದ ಪಾಟ್ ಒಳಗಡೆನೆ ಗಂಧದ ಕಡ್ಡಿಗಳನ್ನ ಚುಚ್ಚೋದು ಕೂಡ ಅಷ್ಟೊಂದು ಆರೋಗ್ಯಪೂರ್ಣ ಅಲ್ಲ ಅಂತ ನಾನು ಕೂಡ ಕೆಲವೊಂದಿಷ್ಟು ವೀಡಿಯೋಗಳನ್ನ ನೋಡಿ ತಿಳ್ಕೊಂಡಿದ್ದೀನಿ. ಯಾಕಂದರೆ ಅದು ಗಂಧದ ಕಡ್ಡಿ ಎಲ್ಲ ಹುರಿದೋದ್ಮೇಲೆ ಅದ್ರ ಪೌಡರ್ ಬರುತ್ತೆ ನೋಡಿ, ಅದು ಕೂಡ ಸ್ವಲ್ಪ ಕೆಮಿಕಲ್ ರೀತಿಯಲ್ಲಿ ವರ್ಕ್ ಆಗುತ್ತೆ ತುಳಸಿ ಗಿಡಕ್ಕೆ. ಅದು ಕೆಮಿಕಲ್ ಬಿದ್ದರೆ ಮಣ್ಣಲ್ಲಿ ಅದೇ ನೀರು ಹಾಕಿದಾಗ ಅದರಲ್ಲಿರೋ ರಸ ಎಲ್ಲ ಮಣ್ಣಿಗೆ ಹೋಗುತ್ತೆ, ಅದು ಪಾಯ್ಸನ್ ರೀತಿಯಲ್ಲಿ ಗಿಡಕ್ಕೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಗಂಧದ ಕಡ್ಡಿನೂ ಕೂಡ ತುಳಸಿ ಗಿಡದ ಪಾಟ್ ಒಳಗಡೆನೆ ಚುಚ್ಚೋದು ಕೂಡ ಅಷ್ಟೊಂದು ಇದು ಒಳ್ಳೆಯದಲ್ಲ. ಆದರೂ ಕೆಲವೊಂದು ಸರಿ ನಾವು ಕೂಡ ಮರೆತು ಅಥವಾ ಬ್ಯುಸಿನಲ್ಲಿ ಗಡಿಬಿಡಿಲಿ ಅದರಲ್ಲೇ ಪಾಟಲ್ಲೇ ಚುಚ್ಚಿ ಹೋಗ್ಬಿಡ್ತೀವಿ. ಬಟ್ ಆ ಥರ ಮಾಡಬಾರ್ದು. ತುಳಸಿ ಗಿಡದ ಕೆಳಗೆ ಪಕ್ಕದಲ್ಲಿ ಗಂಧದ ಕಡ್ಡಿನ ಚುಚ್ಚೋದು ಕೂಡ ಒಳ್ಳೆಯದು. ಈ ಥರ ಮಾಡೋದ್ರಿಂದ ಗಿಡನೂ ಕೂಡ ಆರೋಗ್ಯವಾಗಿ ಬೆಳೆಯುತ್ತೆ, ಮಣ್ಣಲ್ಲೂ ಕೂಡ ಫಲವತ್ತತೆ ಇರುತ್ತೆ. ಗಂಧದ ಕಡ್ಡಿನ ಚುಚ್ಚಿ ಚುಚ್ಚಿ ಪೌಡರೆಲ್ಲ ಅದರಲ್ಲೇ ಬಿದ್ದರೆ ಅದು ಒಂದು ಸ್ವಲ್ಪ ಮಣ್ಣೆಲ್ಲ ಕೆಮಿಕಲ್ ಮಣ್ಣಾಗ್ಬಿಡುತ್ತೆ. ಈ ರೀತಿಯಲ್ಲಿ ಮಣ್ಣೆಲ್ಲ ಸ್ವಲ್ಪ ಸಡಿಲ ಮಾಡ್ಕೊಂಡ್ಮೇಲೆ ಈ ಒಂದು ತುಳಸಿ ಬೀಜಗಳಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಅದೇ ಪಾಟಲ್ಲಾದರೂ ಹಾಕೋಬೋದು, ಇಲ್ಲ ಬೇರೆ ಪಾಟ್ ಇತ್ತು ಜಾಗ ಇತ್ತು ಅಂತ ಹೇಳಿದ್ರೆ ಬೇರೆ ಕಡೆ ಕೂಡ ಹಾಕೋಬೋದು. ನಾನೀಗ ಇದೇ ಪಾಟ್ನಲ್ಲೇ ಹಾಕ್ಕೊತಾ ಇದ್ದೀನಿ. ತುಳಸಿ ಬೀಜನೆಲ್ಲ ಹಾಕಿದ್ದಾದಮೇಲೆ ಈ ರೀತಿ ಮಣ್ಣನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಕೂಡ ಸರಿ ಹೋಗಲಿ, ಬೀಜಗಳೆಲ್ಲ ಎಲ್ಲ ಕಡೆಯೂ ಆಗಲಿ ಅಂತೇಳಿ ಮಣ್ಣಿಂದ ಸ್ವಲ್ಪ ಅದೇ ಮಣ್ಣನ್ನು ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈಗ ಇನ್ನೊಂದು ಮುಖ್ಯವಾಗಿ ಈ ಒಂದು ತುಳಸಿ ಗಿಡ ಇಷ್ಟು ಆರೋಗ್ಯವಾಗಿ ಹಚ್ಚ ಹಸಿರಾಗಿ ಬೆಳೆಯೋದಕ್ಕೆ ಮ್ಯಾಜಿಕಲ್ ರೀತಿಯಲ್ಲೇ ಕೆಲಸ ಮಾಡುವಂತಹ ಈ ಒಂದು ಪೌಡರ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದೇನು ಪೌಡರ್ ಅಂತ ನಿಮಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೇನೂ ಇರ್ಬೋದು. ಗೊತ್ತಿಲ್ಲ ಅಂದರೆ ಮುಖ್ಯವಾಗಿ ತಿಳ್ಕೊಳ್ಳೇಬೇಕು, ಯಾಕಂದರೆ ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡನೂ ಕೂಡ ಇದೇ ರೀತಿಯಾಗಿ ಹಸಿರಾಗಿ ಬೆಳಿಬೇಕು ಅಂದರೆ ನೀವು ಈ ವಿಡಿಯೋ ನೋಡಿದ ಮೇಲೆ ನೀವು ಕೂಡ ಒಂದ್ಸಲಿ ಈ ರೆಮಿಡಿನ ಟ್ರೈ ಮಾಡಿ. ಏನಿಲ್ಲ, ಇದು ಒಂದು ಕಾಫಿ ಪೌಡರು. ಯಾವ ಕಾಫಿ ಪೌಡರ್ ಅಂತೆಲ್ಲ ಕೇಳೋಕೆ ಹೋಗ್ಬೇಡಿ, ಯಾವುದಾದ್ರೂ ಯೂಸ್ ಮಾಡ್ಬೋದು. ಇನ್ಸ್ಟೆಂಟ್ ಕಾಫಿ ಪೌಡರ್ ಅಥವಾ ಫಿಲ್ಟರ್ ಕಾಫಿ ಪೌಡರ್ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಒಂದು ಚಮಚ ಕಾಫಿ ಪೌಡರ್ನ ತಗೊಂಡು ಈ ರೀತಿ ಒಂದು ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನೈಟ್ ಪೂರ್ತಿ ಹಾಗೆ ಇಡಬೇಕು. ನೈಟ್ ಪೂರ್ತಿ ಇಟ್ಟಾಗ ಆ ಒಂದು ಕಾಫಿ ಪೌಡರಲ್ಲಿರುವಂತಹ ರಸನೆಲ್ಲ ನೀರಿಗೆ ಟ್ರಾನ್ಸ್ಫರ್ ಆಗಿರುತ್ತೆ ನೈಟ್ ಪೂರ್ತಿ ಅದು ನೆಂದಾಗ. ನೆಕ್ಸ್ಟ್ ಡೇ ಬೆಳಿಗ್ಗೆ ಅದನ್ನು ತುಳಸಿ ಗಿಡಕ್ಕೆ ಹಾಕುವಂಥದ್ದು.
ಈ ರೀತಿ ಪ್ರತಿದಿನ ಮಾಡಬೇಕಂತ ಏನಿಲ್ಲ, 15 ಡೇಸ್ಗೆ ಒಂದು ಸರಿ, 15 ದಿನಕ್ಕೆ ಒಂದು ಸರಿ ಅಥವಾ 20 ದಿನಕ್ಕೆ ಒಂದು ಸರಿ ಈ ರೀತಿ ಮಾಡಿದ್ರೆ ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡ ತುಂಬ ಸೊಂಪಾಗಿ, ಹಸಿರಾಗಿ, ತುಂಬ ಹೆಲ್ತಿಯಾಗಿ ಬೆಳೀತಾ ಹೋಗುತ್ತೆ. ಅಂದರೆ ದೊಡ್ಡೋರು ಹೇಳೋ ಹಾಗೆ ಮನೆ ಮುಂದೆ ತುಳಸಿ ಗಿಡ ಯಾವ ರೀತಿಯಾಗಿರುತ್ತೆ, ಎಷ್ಟು ಹೆಲ್ದಿಯಾಗಿ, ಎಷ್ಟು ಆರೋಗ್ಯವಾಗಿರುತ್ತೋ ಮತ್ತು ಎಷ್ಟು ಸಮೃದ್ಧಿಯಾಗಿರುತ್ತೋ ಆ ಮನೆಯಲ್ಲಿರೋ ಎಲ್ಲರೂ ಕೂಡ ಅಷ್ಟೇ ಸುಖ ಶಾಂತಿ ಸಮೃದ್ಧಿಯಿಂದ ಇರ್ತಾರೆ ಅನ್ನೋದು ಒಂದು ಸಂಪ್ರದಾಯ. ಹಾಗಾಗಿ ತುಳಸಿ ಗಿಡನ ತುಂಬ ಚೆನ್ನಾಗಿ ಕೇರ್ ಮಾಡಬೇಕು. ಮತ್ತು ಏನಾದರೂ ತುಳಸಿ ಗಿಡ ಒಣಗ್ತಾ ಇದೆ ಅಂತ ನಮ್ಗೆ ಗೊತ್ತಾದ ಕೂಡಲೇ ಆ ಒಂದು ತುಳಸಿ ಗಿಡನ ತೆಗೆದು ಮತ್ತೆ ಅದೇ ಜಾಗಕ್ಕೆ ಬೇರೆ ಒಂದು ತುಳಸಿ ಗಿಡನ ತೊಗೊಂಡು ಬಂದು ಹಾಕ್ಕೋಬೇಕು. ಯಾವುದೇ ಕಾರಣಕ್ಕೂ ತುಳಸಿ ಗಿಡ ಪೂರ್ತಿಯಾಗಿ ಒಣಗೋದಕ್ಕೆ ಬಿಡಬಾರ್ದು. ಏನಾದರೂ ನೆಗೆಟಿವಿಟಿ, ನೆಗೆಟಿವ್ ಎನರ್ಜಿ ನಮ್ಮ ಮನೇಲಿ ಇದೆ ಅಂದರೆ ಮಾತ್ರನೇ ತುಳಸಿ ಗಿಡ ಒಣಗೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ತುಳಸಿ ಗಿಡನ ಪೂರ್ತಿಯಾಗಿ ಒಣಗೋದಕ್ಕೆ ಬಿಡೋದಕ್ಕೆ ಹೋಗಬಾರ್ದು. ಒಣಗ್ತಾ ಇದೆ ಅಂತ ಗೊತ್ತಾಗಿದ್ದ ಕೂಡಲೇ ನಾವು ಆ ಒಂದು ಜಾಗಕ್ಕೆ ಬೇರೆ ಒಂದು ತುಳಸಿ ಗಿಡನ ತೊಗೊಂಡು ಬಂದು ಹಾಕಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮುಂಚೆನೇ ಸ್ವಲ್ಪ ತುಳಸಿ ಬೀಜನ ಬೇರೆ ಪಾಟಲ್ಲೂ ಕೂಡ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳಿ ಚಿಕ್ಕ ಚಿಕ್ಕ ತುಳಸಿ ಗಿಡ. ಈಗ ಹಾಕಿರೋಂಥ ಬೀಜಗಳು ಕೂಡ ಒಂದು 15 ಡೇಸ್ ಒಳಗೇ ಸ್ವಲ್ಪ ಸ್ವಲ್ಪ ಕಾಣಿಸ್ತವೆ, ಚೆನ್ನಾಗಿ ಬರ್ತವೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಹೊರಗಡೆಯಿಂದ ತುಳಸಿ ಗಿಡನ ತೊಗೊಂಡು ಬಂದು ಹಾಕೋದನ್ನು ಸ್ಟಾಪ್ ಮಾಡ್ತೀರಾ. ಮತ್ತು ತುಳಸಿ ಗಿಡಕ್ಕೆ ಯಾವಾಗಲಾದರೂ ಬೆಳಿಗ್ಗೆ ಸಂಜೆ ಯಾವಾಗ ನೀರು ಹಾಕ್ತೀವಿ ನೋಡಿ, ಆಗ ನೀರು ಹಾಕುವಾಗ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಈ ಒಂದು ಮಂತ್ರನ ಹೇಳಿ ಹಾಕೋದ್ರಿಂದ ನಾವೇನು ಕೇಳ್ಕೊತೀವೋ ಅದೆಲ್ಲ ಆದಷ್ಟು ಬೇಗ ಈಡೇರುತ್ತೆ ಅಂತ ಹೇಳ್ತಾರೆ. ಈ ಒಂದು ಮಂತ್ರನ ಹೇಳಿ ನೀವು ಕೂಡ ತುಳಸಿ ಗಿಡಕ್ಕೆ ನೀರನ್ನ ಹಾಕಿ ಆದಷ್ಟು ತುಳಸಿ ಗಿಡನ ಆರೋಗ್ಯವಾಗಿರೋ ಹಾಗೆ ನೋಡ್ಕೊಳ್ಳಿ. ಯಾಕಂದರೆ ಈ ಒಂದು ತುಳಸಿ ಗಿಡ ನಮ್ಮ ಮನೆಯ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿನ ಸೂಚಿಸುತ್ತೆ. ಹಾಗಾಗಿ ಇದು ಆರೋಗ್ಯವಾಗಿದ್ದರೆ ನಾವು ಕೂಡ ಮನೆಯಲ್ಲಿರೋರು ಎಲ್ಲರೂ ಕೂಡ ಆರೋಗ್ಯವಾಗಿರ್ತೀವಿ ಅಂತ ಹೇಳಿ. ಹಾಗೆ ಈ ತುಳಸಿ ಗಿಡದ ಬಗ್ಗೆ ಇನ್ನಷ್ಟು ಮಾಹಿತಿ ಅಥವಾ ಡೌಟ್ಸ್ಗಳಿತ್ತು ಅಂದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಯಾರಿಗಾದರೂ ಇಷ್ಟ ಆಗಿತ್ತು, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡ್ಕೊಳ್ಳಿ. ಇನ್ನು ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಜೈ ಶ್ರೀರಾಮ್.